ಹೇಮನ್ ಮಾತಾಡ್ಸೇ ಮಾತಾಡಿಸ್ತೀನಿ. ಹ್ಞೂ, ಕೈ ಕಚ್ಚಿದ್ಲು ಅನ್ನೋ ಒಂದು ಮಾತ್ರಕ್ಕೆ ಬಿಡಬಾರ್ದು. ಹ್ಞೂ, ಮಾತಾಡಿಸ್ತೀನಿ ನೋಡು. ಎಷ್ಟು ನೋವಾದ್ರೂ ನಿನ್ನ ಮೇಲೆ ಎಷ್ಟು ಪ್ರೀತಿ ಇದೆ ನನಗೆ, ಅದಕ್ಕೆ ನಿನ್ನ ಎಷ್ಟು ಮಾತಾಡಿಸ್ತಾ ಇದ್ದೀನಿ ಅಂತೇಳಿ ಹೇಮನ್ ಮಾತಾಡಿಸ್ಲೇಬೇಕು. ಹ್ಞೂ, ಅವನ ಬಗ್ಗೆ ಇಲ್ಲ ಸಲ್ಲದೆಲ್ಲ ಹುಟ್ಟಿಸ್ಕೊಂಡು ಹೇಳಿ ಅವನಿಂದನ ದೂರ ಮಾಡಬೇಕು.
ನನ್ನ ಮಗ ಯಾಕೆ ಹಿಂಗೆ ನಿಂತ್ಕೊಳವ್ನೆ ಎದುರಿಗೆ? ಥು, ಇವನಿಗಂತೂ ನನಗಂತೂ ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಹ್ಞೂ, ನಾನು ಸುಮ್ಮನೆ ನಮ್ಮಪ್ಪ ನಮ್ಮಮ್ಮನ ಜೊತೆ ಊರಿಗೆ ಹೋಗಿದ್ರೆ ಚೆನ್ನಾಗಿರ್ತಿತ್ತು. ಏನೋ ಒಂದೆರಡು ದಿವಸ ಇದ್ದು ಹೋಗೋಣ ಅಂತೇಳಿ ಉಳ್ಕಣ್ಣಲ್ಲ, ಅದಕ್ಕೆ ಹಿಂಗೆ ಮಾತಾಡ್ತಾನೆ ನೋಡು.
ಹೇಮು, ನಿಂತ್ಕೊ ನೋಡು, ಕೈ ನೋಡು ಯಾವ ರೀತಿ ಆಗಿದೆ ನಂದು. ಹಾಂ ನೋಡು ಎಷ್ಟು ನೋವಾಗಿದೆ. ಎಷ್ಟು ನೋವಾದ್ರೂ ನಾನು ಎಷ್ಟು ಸಹಿಸ್ಕೊಂಡಿದ್ದೀನಿ ಅಂತಂದರೆ, ಯಾಕೆ ಅಂತಂದರೆ ಅದಕ್ಕೆ ನೀನೇ ಕಾರಣ. ಹ್ಞೂ, ನೀನು ನನಗೆ ತುಂಬ ಇಷ್ಟ, ಅದಕ್ಕೆ ನಾನು ಎಷ್ಟು ನೋವಾದ್ರೂ ಸಹಿಸ್ಕೊಂಡಿದ್ದೀನಿ.
ಹೇಯ್, ನಾನು ಅವತ್ತೇ ಹೇಳಿದ್ದೀನಿ, ಹಾಂ, ನನಗೆ ಇಲ್ಲಿ ನಿನ್ನ ಮಾತಾಡಿಸ್ಬೇಡ ಅಂತೇಳಿ. ತಿರ್ಗಾ ಮಾತಾಡ್ತಾ ಇದೀಯ. ಹಾಂ, ನಾನು ಮಾತಾಡಿಸ್ಬಿಟ್ಟಿದೀಯ ಅಂದರೆ ಸರಿ ಆಗೋದಿಲ್ಲ ನೋಡು. ನಿಂದು ಎಷ್ಟೈತೋ ನಿನ್ನ ಕೆಲಸ ನೀನು ನೋಡಿಕೊಂಡು ಹೋಗೋದು ಕಲಿ ಆಚಿಕೆ. ಹ್ಞೂ, ಇಲ್ಲಿ ಮಾತಾಡೋದಕ್ಕೆ ಬಂದಿದೀಯ ಅಂದರೆ ಸರಿ ಇರೋದಿಲ್ಲ. ಹ್ಞೂ, ನಿಂದು ಎಷ್ಟೈತೋ ಅಷ್ಟು ನೋಡ್ಕೊಂಡು ಇಲ್ಲಿಂದ ತೊಲಗ್ತಾ ಇರು, ಮಾತಾಡಬೇಡ ನೀನು. ಹ್ಞೂ, ಏನಕ್ಕೆ ಇಲ್ಲಿ ಮಾತಾಡ್ತಾ ಇದೀಯಾ? ಹಾಂ, ಏನು ಮಾತಾಡ್ತಾ ಇದೀಯ ನೀನು?
ಒಳ್ಳೆಯವನಲ್ಲ, ಹೇಳ್ದಂಗೆ ಕೇಳು. ಹ್ಞೂ, ನಾನೇ ಅವನು ಒಂದು ಹುಡುಗಿನ ಇಷ್ಟಪಟ್ಟಿದ್ದ. ನನಗೆಲ್ಲ ವಿಷಯ ಗೊತ್ತು, ಅವನು ಎಂಥವನು ಏನು ಅಂತೇಳಿ ನಾನೆಲ್ಲ ಹೇಳ್ತೀನಿ. ಅವನ ಬಗ್ಗೆ ನಾನೆಲ್ಲ ತಿಳ್ಕೊಂಡಿದ್ದೀನಿ, ಎಲ್ಲ ವಿಷಯ ಗೊತ್ತು. ಅದಕ್ಕೋಸ್ಕರ ನಾನು ಹೇಳೋದನ್ನ ಸ್ವಲ್ಪ ಕೇಳು. ಹಾಂ, ಎಲ್ಲ ಗೊತ್ತೈತೆ ಅವನ ಬಗ್ಗೆ. ಅದಕ್ಕೇ ನೀನು ಅವನ್ನ ಮದುವೆ ಅಂತೂ ಆಗಬೇಡ, ಒಳ್ಳೆಯವನಲ್ಲ ಅವನಾಲೇನೆ. ಒಂದಿಬ್ಬರು ಹುಡುಗಿಯರನ್ನ ಇಷ್ಟಪಟ್ಟಿದ್ದ. ಅವನ ಬುದ್ಧಿ ಸರಿ ಇಲ್ಲ, ನಿಜ ಸರಿ ಇಲ್ಲ. ನಾನಿನ್ನೂ ಇಲ್ಲೋಡು, ನೀನೇ ಬೇಕು ಅಂತೇಳಿ ನಿನಗೋಸ್ಕರ ನಾನು ಎಷ್ಟು ಕಷ್ಟಪಡ್ತಾಯಿದ್ದೀನಿ. ಇಷ್ಟೆಲ್ಲ ನೋವಾಗಿದ್ರು ನಾನು ನೋವು ಸಹಿಸ್ಕೊಂಡು ನಿನ್ನ ಮೇಲೆ ಎಷ್ಟು ನಾನು ಕೋಪನೇ ಮಾಡ್ಕೊಂಡಿಲ್ಲ. ಹಿಂಗೆ ಮಾಡಿದ್ಲು ಅಂತೇಳಿ ನಾನು ಯಾವತ್ತೂ ನಿನ್ನ ಮೇಲೆ ಕೋಪನೇ ಮಾಡ್ಕೊಂಬಲ್ಲ. ನೀನು ಎಷ್ಟೇ ನನಗೆ ತೊಂದರೆ ಕೊಡು, ಏನೇ ಮಾಡು, ಹ್ಞೂ, ನಾನು ಯಾವತ್ತೂ ನಿನ್ನ ಬಿಟ್ಕೊಡೋದಿಲ್ಲ ಹೇಮು.
ಏಯ್, ನೀನೇನು ನನ್ನ ಅಕ್ಷಯ್ ಬಗ್ಗೆ ಏನೂ ಹೇಳಕ್ಕೆ ಬರಬೇಡ. ನಾನು ಅಕ್ಷಯ್ ಇಷ್ಟಪಡ್ತಾ ಇದ್ದೀವಿ, ನಾನು ಅಕ್ಷಯ್ ಮದುವೆ ಆಗ್ತೀವಿ, ಮನೆಯಲ್ಲೂ ಒಪ್ಪಿದ್ದಾರೆ. ಹ್ಞೂ, ಅಷ್ಟೇ, ಇನ್ನೇನು ಹೇಳಬೇಕು? ಇಷ್ಟೆಲ್ಲ ವಿಷಯ ಗೊತ್ತಿದ್ರು ಮತ್ತೆ ನನ್ನ ಇಷ್ಟಪಡು ಅಂತೇಳಿ ಇಷ್ಟೊಂದೆಲ್ಲ ನನ್ನನ್ನು ಬಲವಂತ ಮಾಡ್ತೀಯಲ್ಲ, ಹೇಳ್ತಿರೋದು ಅರ್ಥ ಆಗ್ತಿಲ್ವಾ ನಿನಗೆ? ಹಾಂ, ಇಲ್ಲಿ ನೋಡಿಲಿ, ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ನಾನು ನನ್ನ ಗಂಡ ಅಕ್ಷಯ್ ಬಿಟ್ಟರೆ ಬೇರೆ ಯಾವನಾಗೋದಕ್ಕೂ ಸಾಧ್ಯ ಇಲ್ಲ. ಹ್ಞೂ, ನನಗೆ ಅಕ್ಷಯ್ ನನ್ನ ಅವನಿಗೆ ನಾನು ಅಷ್ಟೇ. ಹ್ಞೂ, ಯಾರು ನನಗೆ ನಮ್ಮಿಬ್ಬರನ್ನು ದೂರ ಮಾಡೋಕ್ಕಾಗಲ್ಲ. ನೀನು ಈ ಮದುವೆ ತಪ್ಪಿಸ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀರಾ, ಹ್ಞೂ, ಆದರೆ ನಿಮ್ಮ ಕೈಲಿ ಯಾವುದೇ ಕಾರಣಕ್ಕೂ ಸಾಧ್ಯ ಆಗೋಲ್ಲ. ಹ್ಞೂ, ನಾನು ಅಕ್ಷಯನ್ನೇ ಮದುವೆ ಆಗೋದು. ಹ್ಞೂ, ಇನ್ನೇನೇ ಅನ್ನು. ಏ ಬೆಲೆ ಇರಲ್ಲ ನೋಡಪ್ಪ, ಅತ್ತೆ ಮಗ ಇದ್ದಾನೆ, ಅತ್ತೆ ಮಗ ಇದ್ರು ಅವನ್ನ ಮದುವೆ ಆಗ್ಯದಾಳಲ್ಲ ಇವಳು ಅಂತೇಳಿ ಬೆಲೆ ಕೊಡಲ್ಲ. ಹ್ಞೂ, ಅದಕ್ಕಾಗಿನ ನಿಜವಾಗ್ಲೂ ಸುಮ್ಮನೆ ಮದುವೆ ಆಗೋದು ಕಲಿ. ಹ್ಞೂ, ನಮ್ಮ ಪಾಪನ ಮದುವೆ ಆದರೆ ನಾನು ಚೆನ್ನಾಗಿ ನೋಡ್ಕೊಂತೀನಿ, ನಾನು ತವ್ರ ಮನೆಗೆ ಹೋಗ್ತಾ ಬರ್ತಾ ಇರ್ಬೋದು. ನಮ್ಮ ತಮ್ಮನ ತಮ್ಮನ ಹೆಂಡ್ತಿ, ನಿಮ್ಮಪ್ಪ ನಿಮ್ಮಮ್ಮ ಎಲ್ಲರೂ ಬೋರತ್ತಾರೆ, ಎಲ್ಲರೂ ಚೆನ್ನಾಗಿರ್ಬೋದು. ನಮ್ಮ ಅಕ್ಕ ಏನೋ ಬರ್ತಾಳೆ, ಅವಳು ನಿಮ್ಮ ಗೊಂಬೆಲತ್ತೆನೋ ಚೆನ್ನಾಗಿ ಆಗ್ತಾಳೆ. ಅದಕ್ಕಾಗಿ ನಾನು ಹೇಳ್ತಾ ಇರೋದಷ್ಟೇ. ಹ್ಞೂ ನೀ ನಾನು ಏನು ಕೇಳ್ತಾ ಇದ್ದೀನಿ ಅಂತ ಸ್ವಲ್ಪ ಅರ್ಥ ಮಾಡ್ಕ. ಯಾರೂ ಮಾತಾಡಲ್ಲ, ಮಾತಾಡಿದ್ರು ಪರವಾಗಿಲ್ಲ. ಹಾಂ, ಮಾತಾಡಲಿ ಅವಳು. ನನ್ನ ಜೀವನ ಚೆನ್ನಾಗಿರೋದು ಮುಖ್ಯ, ನಾನು ಇಷ್ಟಪಟ್ಟಿರೋದು ನಾನು ಪಡ್ಕೊಳ್ಳೋದು ಮುಖ್ಯ, ನನ್ನ ಇಷ್ಟ ಅದು. ಹ್ಞೂ ನೀವೆಲ್ಲ ನನಗೆ ಹೇಳ್ಬೇಕಾಗಿಲ್ಲ, ನನಗೆ ಹೆಂಗಿರ್ಬೇಕಂತ ನನಗೆ ಚೆನ್ನಾಗಿ ಗೊತ್ತೈತಿ. ಹ್ಞೂ ನಿಮ್ಮಂಥವ್ರ ಮಾತೆಲ್ಲ ಕೇಳೋಕೆ ಕೇಳೋಕ್ಕಾಗಲ್ಲ ನಾನು. ಹ್ಞೂ ನನಗೆ ಹೆಂಗೆ ಇಷ್ಟ ಬರುತ್ತೆ ಹಂಗೆ ಇಷ್ಟಪಡ್ತೆ ಇಡ್ತೇನೆ. ನೀನು ಹೆಂಗೆ ಹೋಗಿ ಏನೇ ಕೇಳಿ ಏನೇ ಮಾಡಿದ್ರು ನಾನಂತೂ ಮದುವೆ ಮಾಡ್ಕೊಳಕ್ಕಾಗಲ್ಲ. ಹ್ಞೂ ನನಗಂತೂ ಇಷ್ಟ ಇಲ್ಲ. ನಾನು ಇದ್ದಿದ್ದಂಗೆ ಮಗ್ ಕೊಡ್ದಂಗೆ ಹೇಳ್ತಾ ಇದ್ದೀನಿ. ಹ್ಞೂ ನಾನು ಬಲವಂತ ಮಾಡಬೇಡ್ರಿ. ನಾನು ಅಕ್ಷಯ್ನ ಇಷ್ಟಪಡ್ತಾ ಇದ್ದೀನಿ, ಇಷ್ಟಪಡ್ತಾ ಇದ್ದೀನಿ, ಇಷ್ಟಪಡ್ತಾ ಇದ್ದೀನಿ. ನಾನು ನಮ್ಮಪ್ಪ ನಮ್ಮಮ್ಮಿಗೂ ಹೇಳಿದ್ದಾಯ್ತು, ಇಬ್ಬರು ಒಪ್ಕೊಂಡಿದ್ದಾಯ್ತು. ಇನ್ನು ಒಳ್ಳೆ ದಿನ ನೋಡಿ ಮದುವೆ ಮಾಡೋದೊಂದೇ ಬಾಕಿ ಇರೋದು. ಹಿಂಗೆ ಮಕ್ಕಳ್ದಂಗೆ ಹೇಳಿದ್ರೆ ಮತ್ತೆ ಹಾಂ ಎಷ್ಟು ಹೇಳಿದ್ರು ಪದೇ ಪದೇ ಅವಳನ್ನ ಅದನ್ನೇ ಕೇಳ್ತಾ ಇದ್ರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವೇ? ಹ್ಞೂ ಆಗ್ಲಲ್ಲ ಆ ಹುಡ್ಗಿನ ಏನಿಲ್ಲ ಓಡಾಡ್ಕೊಡಲ್ವ? ಏನೋ ಒಂದು ಎರಡು ದಿನ ಇರಾನ ನಮ್ಮ ಅತ್ತೆ ಮನೆ ಅಂತ ಒಂದು ಎರಡು ದಿವಸ ಇದ್ದಾಳೆ, ಆ ಹುಡ್ಗಿನೇನು ಎಲ್ಲೂ ಓಡಾಡ್ಕೊಡಲ್ಲ. ಈ ನನ್ನ ಮಗ ನೋಡಿದ್ರೆ ಅವತ್ತು ಹಂಗೆ ಮಾಡ್ದ. ಹ್ಞೂ ಏಯ್ ಅವಳು ಏನೇ ಅಂದ್ರು ನಿನ್ನಂಥವನ್ನ ಇಷ್ಟಪಡಲ್ಲ, ಅದು ಬಲವಂತ ಮಾಡಬಾರ್ದು. ಹ್ಞೂ ಬಲವಂತವಾಗಿ ಪಡ್ಕೊಂಬಕ್ ನೋಡ್ತಾ ಇದ್ದೀರಲ್ಲ, ಬಲವಂತವಾಗಿ ಏನು ಮಾಡಿದ್ರು ಆಗಲ್ಲ. ಹ್ಞೂ ನೀನು ತಿಳ್ಕೊಂಡಿರ್ಬೋದು ಬಲವಂತ ಮಾಡಿರೋ ಒಪ್ಕೊಂತಾಳೆ ಅಂತ, ಒಪ್ಕೊಂಬಲ್ಲ ಅವಳು. ಹ್ಞೂ ಹೇಳ್ತೀನಿ ಹೋಗಿ ನಮ್ಮ ತವ್ರ ಮನೆಗೆ ಹೋಗಿ. ಹ್ಞೂ ನಮ್ಮಮ್ಮ ನಮ್ಮ ಅಪ್ಪನ ಎಲ್ಲರನ್ನೂ ಕೊಂಡ್ರಿಸ್ಕೊಂಡು ಕೇಳ್ತೀನಿ. ಹ್ಞೂ ಎಲ್ಲರನ್ನೂ ಕೊಂಡ್ರಿಸ್ಕೊಂಡು ಯಾಕೆ ಕೊಡಲ್ಲ, ಅವ್ರ ಮನೆಗೆ ಕೊಡ್ತೀರ ನಮಗೆ ಬೆಲೆ ಇರುತ್ತೆ ಅಂತೇಳಿ ಕೇಳ್ತೀನಿ. ಓ ನಾವು ಬಿಡು ಬಿಡು ಅಂತೇಳಿ ಸುಮ್ಮನೆ ಆದ್ವಲ್ಲ, ಹೋಗ್ತೀನಿ. ನಿಮ್ಮಪ್ಪ ನಿಮ್ಮಮ್ಮ ಊರಿಗೆ ಹೋಗ್ಯಾರಲ್ಲ, ಹೋಗ್ತೀವಿ ಅಲ್ಲಿಗೆ ಹೋಗಿ ಏನು ಕೇಳ್ತೀನಿ ನಾನು, ಬಿಡಲ್ಲ. ಹ್ಞೂ ನಮಗೆ ಬಿಟ್ಟು ಅವ್ರಿಗೆ ಹೆಂಗೆ ಕೊಡ್ತೀರಂತ ಕೇಳ್ತೀನಿ. ಕೇಳು, ಎಷ್ಟು ಕೇಳಿದ್ರು ಅಷ್ಟೇ. ನೀನಂತೂ ನನ್ನ ನಿನ್ನ ಮಗ ಮದುವೆ ಮಾಡ್ಕೊಂಬಕ್ಕಾಗಲ್ಲ. ನಿಮ್ಮನ್ನು ಕಂಡ್ರೆ ನನಗೂ ಸ್ವಲ್ಪನೂ ಇಷ್ಟ ಇಲ್ಲ. ಇವನ್ ನೋಡಿದ್ರೆ ನನಗೆ ಕಾಲಗಳು ತಗೊಂಡು ಹೊಡಿಬೇಕು ಅನ್ನೋ ಸಿಟ್ಟು ಬರುತ್ತೆ, ಅಷ್ಟು ಸಿಟ್ಟು ಬರುತ್ತೆ, ಹಂಗೆ ಮಾಡ್ತಾನೆ. ನಾನು ಸುಮ್ಮನೆ ನಿಂತ್ಕೊಂಡಿದ್ರೆ ಬಂದು ಹಿಂದಿಂದನ ಬಿಗಿಯಾಗಿ ಹಿಡ್ಕೊಂಡು ಎಷ್ಟು ನನಗೆ ಹಿಂಸೆ ಕೊಟ್ಟ. ಥೂ, ನಿನ್ನ ಮಕ್ಕ ಅಷ್ಟು ಬೆಂಕಿ ಇಕ್ಕ, ನಿನ್ನ ಮಕ ನೋಡಿದ್ರೆ ನನಗಾಗಲ್ಲ, ನಿನ್ನಂಥವನ್ನ ನಾನು ಮದುವೆ ಆಗ ನೀನು ಹೋಗೋ ಲೋಫರ್. ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ, ನಾನಂತೂ ನಿನ್ನ ಮದುವೆ ಆಗೋದಿಲ್ಲ, ಹಿಂಗೆ ಇದ್ರೂ ಪರವಾಗಿಲ್ಲ. ಹ್ಞೂ ನಾನಂತೂ ನಾನು ನಿನ್ನ ಮದುವೆ ಆಗೋದಿಲ್ಲ. ನನಗೆ ಅಕ್ಷಯ್ ಒಳ್ಳೆ ಹುಡುಗ ಸಿಕ್ಕಿದ್ದಾನೆ ಅಂತ ಒಳ್ಳೆ ಹುಡುಗ ಸಿಕ್ಕಿರೋದು ನನ್ನ ಪುಣ್ಯ. ನಾನು ಅಕ್ಷಯ್ ನೆಮ್ಮದಿಗೆ ಜೀವನ ಮಾಡ್ತೀವಿ, ನೋಡ್ತೀವಿ ಹೇಳಮ್ಮ. ಹಾಂ ಇಲ್ಲೇ ಇರ್ತೀಯ ನನ್ನ ಮಗ ಎಂತ ನಾಳೆ ಇಬ್ಬರನ್ನ ಇಷ್ಟಪಟ್ಟಿದ್ದ. ಅವನು ಒಳ್ಳೆನಲ್ಲ, ಅವನ್ಕಾಗೆ ಒಳ್ಳೆ ಬುದ್ಧಿ ಇಲ್ಲ, ನಿನ್ಗೇನು ಗೊತ್ತು, ಕೆಡ್ಸಕ್ಕಾಗಿನ ಹಿಂಗೆ ಹೇಳ್ತಾರೆ ಇವಳೆ. ಹ್ಞೂ ಇವ್ರ ಮಾತೆಲ್ಲ ಕೇಳಬೇಡ ಎಮ್ಮು ನೀನು. ಹ್ಞೂ ಗಣ ಇವ್ರನ್ನ ಏನಾದರೂ ಮಾಡಿ ಹಿಂಗೆ ದೂರ ಮಾಡಿ ಮದುವೆ ಆಗಬಾರ್ದು ಎಂಬ ಒಂದು ಇದಕ್ಕೋಸ್ಕರ ಹಿಂಗೆ ಮಾಡ್ತಾಯಿದ್ದಾರೆ. ಇವ್ರನ್ನ ಏನೇ ಅಂದ್ರೂ ನಂಬೇಡ. ಅಲ್ಲ ನೋಡಿ ಎಂತೆಂಥ ಕೆಲಸ ಮಾಡ್ತಾಯಿದ್ದಾರೆ ಇವರು. ಹಾಂ ಇವರು ಇಬ್ರಿಗೂ ದೂರ ಮಾಡೋಕ್ಕಾಗಿ ಹಿಂಗೆ ಮಾಡ್ತಾಯಿದ್ದಾರೆ. ಹ್ಞೂ ಏನಾದರೂ ಮಾಡಿ ಪಿಟಿಂಗ್ ಇಕ್ಬಿಟ್ಟು ಏನೋ ಮಾಡಿ ಇವ್ರನ್ನ ದೂರ ಮಾಡ್ಬೇಕಲ್ಲ, ಮದುವೆ ಆಗಬಾರ್ದು ಎಂಬ ಒಂದು ಹೊಟ್ಟೆ ಕಿಚ್ಚಿ ಅಂತ ಮನೆ ಬಿಟ್ಟರೆ ನಿನಗೆ ಎಲ್ಲಿ ಹುಡುಕೊಂಡು ಹೋದ್ರೂ ಸಿಗಲ್ಲ ಎಮ್ಮು. ಹ್ಞೂ ಅವನೇನೆ ನಿನ್ನ ಹುಡುಗ, ಹ್ಞೂ ಅವನೇ ನಿನ್ನ ಗಂಡ ಅಷ್ಟೇನೆ. ಹ್ಞೂ ಅಕ್ಷಯ್ ಇನ್ನು ಇವಳನ್ನು ಯಾವುದೇ ಕಾರಣಕ್ಕೂ ದೂರ ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ. ಹ್ಞೂ ಇಂಥವೆಲ್ಲ ಹೇಳಿದಾಳೆ, ಹೇಳಿದಿರ ಇನ್ನೊಂದು ಇನ್ಮೇಲೆ ಅಂದರೆ ಅವಳೇನು ಸುಮ್ಮನಿರೋದಿಲ್ಲ. ಓ ಅವಳೆಂಥವಳು, ಸುಮ್ಮನೆ ನೋಡತಕ ನೋಡ್ತಾಳೆ, ಆಮೇಲೆ ಏನಿಲ್ಲ ಬಾಯಿಗೆ ಬಂದಂಗೆ ಉಗಿದು ಬಿಡ್ತಾಳೆ. ಅವಳ ಹತ್ರ ಉಗಿಸ್ಕೊಂಡು ಸುಮ್ಮನೆ ನೀವು ಸಣ್ಣರಾಗತ್ಕಿನ ಬಾಯಿ ಮುಚ್ಕೊಂಡು ಸುಮ್ಮನಿರ್ರಿ, ಯಾಕೆ ಹೇಳಕ್ಕೆ ಬರಬೇಡ್ರಿ. ಅವಳು ಇಷ್ಟ, ಅವಳೇನಾದರೂ ಮಾಡ್ಕೊಂತಾಳೆ. ಹ್ಞೂ ಅವಳಿಗೆ ಯಾರನ್ನೂ ಇಷ್ಟ ಆಗುತ್ತ ಅವಳನ್ನ ಮದುವೆ ಆಗ್ತಾಳೆ ಅವಳು. ನಾನೇ ಗೊತ್ತೈತೆ ಅಕ್ಕ, ನಾನು ಇವ್ರ ಮಾತು ಕೇಳ್ತಿಲ್ಲ. ಹ್ಞೂ ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ನನ್ನ ಅಕ್ಷಯ್ನು ಯಾವುದೇ ಕಾರಣಕ್ಕೂ ದೂರ ಮಾಡೋಕ್ಕಾಗಲ್ಲ. ನೀನೇನೇ ಪಿಟ್ಟಿಂಗಿಗೆ ನೀನೇನೇ ಹೇಳು, ನಾನು ಕೇಳಲ್ಲ ನಿನ್ನ ಮಾತು. ಹಿಂಗೆಲ್ಲ ಹೇಳೋದ ಬಿಟ್ಬಿಡು. ಬಾ ಅಮ್ಮ ಬಾ ಏಮು. ಹ್ಞೂ ಇಂಥ ಮಾತಾಡಿ ನಮ್ಮ ಟೈಮ್ ವೇಸ್ಟ್ ಮಾಡ್ಕೋಬಾರ್ದು ಬಾ. ಹ್ಞೂ ನಮ್ಮ ಪಾಡಿಗೆ ನಾವು ಚೆನ್ನಾಗಿರೋದು ನೋಡ್ಬೇಕಷ್ಟೇ. ಸುಮ್ಮನೆ ಹೋಗ್ತಾ ಇದ್ದೀನಿ, ನನ್ನ ಮಗ ಅಡ್ಡ ಬಿಟ್ಕೊಂಡು ನಿಂತ್ಕೊಂಡು ಹಿಂಗೆ ಹೇಳ್ತಾ ಇದ್ದಾನೆ.
ಒಪ್ಕೊಂತಿಲ್ಲ ಕಣಮ್ಮ, ಏನೆಂದ್ರು ಅವಳು ಒಪ್ಕೊಂಬಲ್ಲ ನೋಡು, ಅವಳು ಮಾತಾಡೋದು ಹೆಂಗೆ ಮಾತಾಡ್ತಾಳೆ ನೋಡು.
ಪಾಪ ಹೋಗಿ ಅಲ್ಲಿಗೆ ಹೋಗಿ ಕೇಳೋಣ ನಡಿ. ಹಾಂ ಅವ್ರ ಮನೆಗೆ ಹೋಗ, ನಾನು ಇಲ್ಲೇ ಕೇಳೋಣ ಅಂತಿದ್ದೆ, ಇವಳ ಮನೆಗೆ ಹಂಗೆ ಹೋಗಿ ಗೊಂಬೆಲಿವ್ರ ಮನೆಗೆ ಕೇಳೋಣ ಅಂತೇಳಿ ಸುಮ್ಮನೆ ಅದೇ ಹೋಗಿ ಕೇಳೋಣ ನಡಿ. ಹ್ಞೂ ಕೇಳೋದಂತೆ ಕೇಳಬೇಕು. ಆಮೇಲೆ ಮಾತು ಬಂದ ನಾಳೆ ದಿನ ನಾನು ಏನ್ಕನ ಬೇಕಾ ಅಂದಾಗ ತವ್ರ ಮನೆಗೆ ಅವಾಗ ನನ್ನ ಮಗಂತಾಗೆ ಮಾತಾಡೋಕೆ ಚೆನ್ನಾಗಿರುತ್ತೆ. ಹೋಗಿ ಕೇಳೋಣ. ಹ್ಞೂ ಅಪ್ಪ ಅಮ್ಮ ಏನಾನ ಹೇಳಿದ್ರು ಹೇಳ್ಬೋದು, ಅಲ್ಲಿ ಯಾರ್ಯಾರನ ಹ್ಞೂ ಇವ್ರ ಮಗ ಬಿಟ್ಟು ಅವ್ರಿಗೆ ಹೆಂಗೆ ಕೊಡ್ತೀಯ ಬೇರೆಯವ್ರಿಗೆ ಅಂತ ಹೇಳ್ತಾರೆ. ಹ್ಞೂ ಅವ್ನಿಗೆ ಅವಾಗ ಏನಾರು ಮನ್ಸು ಚೇಂಜ್ ಆದರೂ ಚೇಂಜ್ ಆಗ್ಬೋದು, ಕೊಡ್ತೀನಿ ಅನ್ಬೋದು. ಹೋಗೋಣ ನಡಿ ಕೇಳೋಣ, ಸುಮ್ಮನಂತೂ ಇರಬಾರ್ದು, ಹೋಗಿಲ್ಲ ಅನ್ನಿಸ್ಕೊಂಡು ಬರಬೇಕು. ಹ್ಞೂ ಅದು ಹೆಂಗೆ ಆಕ್ಷನ್ ಹಾಕಿರ್ತಾಳೆ ನಾನು ನೋಡ್ತೀನಿ ನಮ್ಮ ಕಣ್ಣು ಮುಂದೆ. ಹ್ಞೂ ಮನೆಯೊಳಗೆ ಹೋಗ ಅಂಥವ್ರ ಮನೆಗೆ ಕೊಡ್ತಾಳೆ. ಹ್ಞೂ ನಮ್ಮಂಥವ್ರ ಮನೆಗೆ ಕೊಡಲ್ಲ ನೋಡಿ. ನಮ್ಮ ನಮಗೆ ಒಂದು ಈಟಿಲ್ವಲ್ಲ, ನಮಗೆ ತವ್ರ ಮನೆ ಅಂಬೋದು ಆಸಿರಲ್ವಿ. ಹ್ಞೂ ಹೋಗಿ ಹಿಂಗೆ ಕೇಳ್ತೀನಿ, ನಮಗೆ ತವ್ರ ಮನೆ ಬಿಡು, ತಮ್ಮನ ಮಗಳು ಇದ್ದಾಳೆ ಮಾಡ್ಕೋಬೇಕು ಅಂಬೋದು ನನ್ಗೆ ಆಸೆ ಇರಲ್ವೇನು? ಹಾಂ ಕಡೆಗೆ ಹೆಂಗೆ ಕೊಡ್ತೀಯ ನೀನು ಅಂತ ಹೇಳಿ ಕೇಳ್ತೀನಿ. ನನಗೂ ಕೇಳೋ ಅಧಿಕಾರ ಐತಿ. ಹ್ಞೂ ಕೇಳ್ತೀನಿ ನಾನು, ಬಿಡಲ್ಲ.
ಅವಳು ಹೇಳಿದ್ಮೇಲೆ ಇನ್ನೇನಮ್ಮ, ನಾನು ಒಪ್ಕೊಂಬಲ್ಲ, ಏನೇ ಅಂದರು ನನ್ನ ಗಂಡ ಅಕ್ಷಯ್ ಅಂತ ಅವಳು ಹೇಳಿದ್ಮೇಲೆ ಇನ್ನೇನೈತಿ ಬಿಡತ್ತ, ಇನ್ಯಾಕೆ ಕೇಳಕ್ಕೆ ಹೋಗೋಣ ಹ್ಞೂ ಅವ್ರನ್ನ.
ಇಲ್ಲ ಪಾಪ ಹೋಗಿ ಒಂದು ಪಟ್ಟು ನಾನು ಕೇಳೇ ಕೇಳಬೇಕು, ಗಲಾಟೆ ಮಾಡ್ಕೊಂಡಾಗ್ಲೇ ಬರಬೇಕು. ಹ್ಞೂ ಹೋಗಿ ಕೇಳೇ ಕೇಳ್ತೀನಿ ನಾನು, ಬಿಡಲ್ಲ. ಹ್ಞೂ ಮತ್ತು ನನ್ನ ಮಗ ನೀನೇ ತಂದೆಲ್ಲ ನಾನು ಮದುವೆ ಮಾಡೋ ಅಂತ ಕೇಳ್ತೀನಿ. ಹ್ಞೂ ಹೆಣ್ಣಾದರೂ ಕೊಡು, ಇಲ್ಲಾಂದ್ರೆ ಎಲ್ಲ ಅಂತಂದು ಮದುವೆ ಮಾಡು ಅಂತ ಹೇಳ್ತೀನಿ. ಹ್ಞೂ ತವ್ರ ಮನೆಯವ್ರು ನೀವೇ ನನ್ನ ಕಷ್ಟ ಸುಖ ನೋಡ್ಕೋಬೇಕು ಅಂತ ಹೇಳಿ, ನಾವು ಯಾವುದಕ್ಕೂ ನಿಮ್ಮ ಮನೆ ಮಕ್ಕಳಿಗೆ ಒಂದು ಕಷ್ಟ ಅಂತ ಬಂದಿಲ್ಲ, ಸುಖ ಅಂತ ಬಂದಿಲ್ಲ, ನಮ್ಮ ಬಸ್ರಿ ಬಾಣಂತನ ಮಾಡಿಲ್ಲ. ಹಾಂ ನೀವು ಯಾವುದು ನಮ್ಮ ಕಷ್ಟಕ್ಕಾಗಿಲ್ಲ. ಹೆಣ್ಮಕ್ಳನ್ನ ಯಾತಕ್ಕೆ ನೋಡ್ಕೊಂಡಿದ್ರ, ಹೆಣ್ಮಕ್ಳನ್ನ ತಮ್ಮ ಅಂತೇಳಿ ನೀನು ಏನು ನೋಡ್ಕೊಂಡಿದ್ಯಾ ಅಂತೇಳಿ ಕೇಳ್ತೀನಿ, ಗಲಾಟೆ ಮಾಡ್ಬತ್ತೀನಿ. ನಮ್ಮ ನಾವು ಬಸ್ರಿ ಬಾಣಂತ ನಮ್ಮ ತಾಯಿ ಯಾತಕ್ಕೂ ಹೋಗಲಿಲ್ಲ, ಅವನೇನು ನಮಗೆ ಅಕ್ಕ ಇರೋಂಥ ಒಂದಿನ ಸೀರೆ ತರಲಿಲ್ಲ. ಹ್ಞೂ ಒಂದು ಸೀರೆ ತಂದಿಲ್ಲ, ಒಂದು ಡ್ರೆಸ್ ತಂದಿಲ್ಲ. ನನ್ನ ಮಕ್ಕಳನ್ನ ತಮ್ಮ ಅಂತ ಹೇಳ್ಕೊಂಬಕ್ಕೆ ನಮಗೆ ನಾಚಿಕೆ ಆಗುತ್ತೆ.
ಸರಿ ಆಯ್ತು ಹೇಳಮ್ಮ, ಹೋಗಿ ಕೇಳೋದಂತೆ ಕೇಳು.
ನಾವಂತೀವಿ ಹೆಣ್ಣ ಕಡೆಗೆ ಬಿಡಬಾರ್ದು ಅಂತ. ಹ್ಞೂ ಕಡೆಗೆ ಏನೇ ಅಂದರೂ ಬಿಡಬಾರ್ದು ಅಂತೇಳಿ ಕಾಯ್ತಾ ಇದ್ದೀವಿ. ಹ್ಞೂ ಅದಕ್ಕೇನೆ ಏನೆಲ್ಲ ಹೇಳಿದ್ರು ನೋಡು, ನಾನು ಅವನ್ನೇ ಮದುವೆ ಆಗೋದು ಅಂತೇಳಿ ಮಕ್ಕಳ್ದಂಗೆ ಹೇಳ್ತಾ ಇದ್ದಾಳೆ. ಅದಕ್ಕೇನೆ ನಾನು ಹೋಗ್ತವ್ರ ಮನೆಗೆ ಕೇಳೇ ಕೇಳ್ತೀನಿ, ಎಂದ ಅಕ್ಕ ಇರೋಂಥ ಸೀರೆ ತಂದಿದೀಯಾ, ಏನು ನೋಡ್ಕೊಂಡಿದ್ಯಾ ಕಷ್ಟ ಸುಖನ, ಬಸ್ರಿ ಬಾಣಂತನ ಅಂಬದ್ ಮಾಡಿಲ್ಲ, ಕರ್ಕೊಂಬಂದಿಲ್ಲ ತವ್ರ ಮನೆಗೆ ನಮ್ಮನ್ನು, ಒಂದಿನ ನಾನು ನೋಡ್ಕೊಂಡಿಲ್ಲ, ಹೆಣ್ಣ ಕೊಡಲ್ಲ ಅಂತೀಯಲ್ಲೋ ಅಂತ ಗಲಾಟೆ ಮಾಡ್ತೀನಿ. ನಾಲ್ಯಾರು ಯಾರಾದರೂ ಹೇಳ್ತಾರೆ ಅವಾಗ. ಹ್ಞೂ ಊರಾಗಿ ನೋಡ್ತಾ ಇರಿ, ನೇನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.